ಆತ್ಮೀಯರೇ ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ 6ನೇ ತರಗತಿ ಗಣಿತ ಪ್ರಕಾಶ ರಚನೆಗಳೊಂದಿಗೆ ಆಟಕ್ಕೆ ಸಂಬಂಧಪಟ್ಟಂತೆ ಈ ಪ್ರಶ್ನೆ, ಕರ್ಣವು ಅಭಿಮುಖ ಕೋನಗಳನ್ನು 50 ಡಿಗ್ರಿ ಮತ್ತು 40 ಡಿಗ್ರಿಯನ್ನಾಗಿ ವಿಭಾಗಿಸುವ ಒಂದು ಆಯತವನ್ನು ರಚಿಸಿ ಅಂತೇಳಿ. ಇಲ್ಲಿ ಕೋನಗಳ ಅಳತೆಯನ್ನು ಕೊಟ್ಟಿದ್ದಾರೆ. ಆ ಕೋನಗಳ ಅಳತೆಯನ್ನು ಇಟ್ಟುಕೊಂಡು ನಾವು ಆಯತವನ್ನು ರಚನೆ ಮಾಡಬೇಕು. ರಚನೆಯ ಹಂತಗಳು: ಒಂದು ಆಯತದಲ್ಲಿ ಪ್ರತಿಯೊಂದು ಕೋನವು 90 ಡಿಗ್ರಿ ಇರುತ್ತದೆ ಎಂಬುದು ನಮಗೆ ತಿಳಿದಿದೆ. ಇಲ್ಲಿ ಕರ್ಣವು ಆ ಕೋನವನ್ನು 50 ಡಿಗ್ರಿ ಮತ್ತು 40 ಡಿಗ್ರಿಯಾಗಿ ವಿಭಾಗಿಸುತ್ತದೆ. ಅಂದ್ರೆ ಆಯತದ ನಾಲ್ಕು ಕೋನಗಳ ಅಳತೆ 90 ಡಿಗ್ರಿ ಇರುತ್ತೆ. ಅದು ಆ ಒಂದು ಕೋನವನ್ನ 50 ಪ್ಲಸ್ 40 ಮಾಡುತ್ತೆ. ನಾವು ಮೊದಲನೇ ಹಂತ ಏನು, ಪಾದದ ರೇಖೆಯನ್ನು ಎಳೆಯಿರಿ. ಅಂದ್ರೆ ಒಂದು ಸಮತಟ್ಟಾದ ಅಂದ್ರೆ ರೇಖೆಯನ್ನು AB ಅನ್ನು ಎಳೆಯಿರಿ. ಇದು ಆಯತದ ಬಾಹು ಆಗಿರುತ್ತದೆ. ಉದಾಹರಣೆಗೆ 6 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. 6 ಸೆಂಟಿಮೀಟರ್ ಇರಬೇಕು ಅಂತಂದ್ರೆ ನಿಮಗೆ ಎಷ್ಟು ಬೇಕಾದರೂ ಕೂಡ ಒಂದು ರೇಖೆಯನ್ನ, ಒಂದು ಪಾದರೇಖೆಯನ್ನ 6 ಸೆಂಟಿಮೀಟರ್ ಇರುವಂತೆ ನಾನು ಹೇಳ್ಕೊಂಡಿದ್ದೀನಿ. ನಂತರ ಹಂತ 2 ಏನಪ್ಪಾ, ಎ ಬಿಂದುವಿನಲ್ಲಿ ಕೋನವನ್ನು ರಚಿಸಬೇಕು. ಎ ಬಿಂದುವಿನಲ್ಲಿ ಕೋನವನ್ನು ರಚಿಸಬೇಕು. ಕೋನಮಾಪಕದ ಸಹಾಯದಿಂದ ಬಿಂದು ಎ ಹತ್ತಿರ 50 ಡಿಗ್ರಿ ಕೋನವನ್ನು ಗುರುತಿಸಿ ಒಂದು ರೇಖೆಯನ್ನು ಎಳೆಯಿರಿ. ಇದು ಆಯತದ ಕರ್ಣ ಆಗಿರುತ್ತದೆ. ನೋಡಿ, ಈ ಬಿಂದುವಿನಲ್ಲಿ ಕೋನಮಾಪಕವನ್ನು ಇಟ್ಟುಕೊಂಡು 50 ಡಿಗ್ರಿಯನ್ನ ಗುರುತಿಸಿ ಒಂದು ರೇಖೆಯನ್ನ ಎಳೆಯಬೇಕು. ಆ ರೇಖೆ ಇದರ ಒಂದು ಕರ್ಣ ಆಗಿರುತ್ತದೆ. ನೋಡಿ ಯಾವ ರೀತಿ ಎಳೆಯೋದು ಅಂತೇಳಿ. ನೋಡಿ, ಈ ರೀತಿ ನಾವು ಈ ರೀತಿ ಒಂದು ಕರ್ಣವನ್ನು ಎಳಿತೀವಿ. AB, ಇದು AB ರೇಖೆಯನ್ನು ಎಳೆದೆ ನಾನು, ಪಾದಬಾಹು ಅಂತ ಕರಿತೀವಿ. ಎ ಬಿಂದುವಿನ ಕೋನಮಾಪಕ ಇಟ್ಟುಕೊಂಡು 50 ಡಿಗ್ರಿಯನ್ನ ಗುರುತು ಮಾಡ್ತೀನಿ. In the same time A ಬಿಂದುವಿನಿಂದ ಒಂದು ಲಂಬ ರೇಖೆಯನ್ನು ಎಳಿಬೇಕಾಗಿದೆ. ಲಂಬ ರೇಖೆ ಅಂದ್ರೆ 90 ಡಿಗ್ರಿಗೆ ಗುರುತು ಮಾಡ್ಕೊಂಡು, 90 ಡಿಗ್ರಿ ಗುರುತು ಮಾಡ್ಕೊಂಡು ಎ ಇಂದ ಒಂದು ಲಂಬ ರೇಖೆಯನ್ನು ಎಳಿತೀನಿ. ಸೊ ಎಲ್ಲಾ ಕೋನಗಳು ಕೂಡ 90 ಡಿಗ್ರಿ ಇರೋದ್ರಿಂದ, ಇದು 50 ಡಿಗ್ರಿ ಇರೋದ್ರಿಂದ ಇದು 40 ಡಿಗ್ರಿ ಇದ್ದೇ ಇರುತ್ತೆ. ಇದು ಎರಡನೇ ಹಂತ. ಹಂತ 3, ಆ ಬಿ ನಿಂದ ಲಂಬ ರೇಖೆಯನ್ನು ಎಳೆಯಿರಿ. ಬಿಂದು ಬಿ ನಿಂದಲೂ ಕೂಡ 90 ಡಿಗ್ರಿ ಇರುವಂತೆ ಒಂದು ಲಂಬ ರೇಖೆಯನ್ನು ಎಳೆಯಿರಿ. ಇದು ಕರ್ಣವನ್ನು ಒಂದು ಬಿಂದುವಿನಲ್ಲಿ ಸಂಧಿಸುತ್ತದೆ. ಆ ಬಿಂದುವನ್ನು ಸಿ ಎಂದು ಹೆಸರಿಸಿ. ನೋಡಿ, ಇಲ್ಲಿ ನಾವು ಮೊದಲಿಗೆ AB ಒಂದು ಪಾದಬಾಹುವನ್ನು ಎಳಿತೀವಿ. ಎ ಬಿಂದುವಿನಲ್ಲಿ ಇಟ್ಟುಕೊಂಡು 50 ಡಿಗ್ರಿಯನ್ನು ಗುರುತು ಮಾಡಿ ಆ ರೇಖೆಯನ್ನು ಎಳಿತೀವಿ. ಆ ನಂತರ ಎ ಬಿಂದುವಿನಲ್ಲಿ ಕೋನಮಾಪಕವನ್ನು ಇಟ್ಟುಕೊಂಡು 90 ಡಿಗ್ರಿಗೆ ಗುರುತು ಮಾಡ್ತೀವಿ. ಆ ರೇಖೆಯನ್ನು ವೃದ್ಧಿಸ್ತೀವಿ. ಇದು ಲಂಬ ರೇಖೆ ಆಗಿರುತ್ತೆ. ಸೊ ಇದು 50 ಡಿಗ್ರಿ ಇದ್ಮೇಲೆ ಇದು 40 ಡಿಗ್ರಿ ಇರುತ್ತೆ. ಯಾಕೆ ಅಂದ್ರೆ ಲಂಬ ರೇಖೆ ಅಂದ್ರೆ 90 ಡಿಗ್ರಿ ಆಗಿರುತ್ತದೆ. ನಂತರ ಬಿ ಬಿಂದುವಿನಲ್ಲಿ ಕೋನಮಾಪಕವನ್ನು ಇಟ್ಟುಕೊಂಡು 90 ಡಿಗ್ರಿಗೆ ಒಂದು ಮಾರ್ಕನ್ನು ಮಾಡ್ತೀವಿ, ಆ ಒಂದು ರೇಖೆಯನ್ನು ಎಳಿತೀವಿ, ಅದನ್ನ ಲಂಬ ರೇಖೆ ಅಂತೇಳಿ ಕರಿತೀವಿ. ಆ ಲಂಬ ರೇಖೆಯು ಏನು 50 ಡಿಗ್ರಿ ಈ ರೇಖೆಯನ್ನು ಎಳೆದಿರ್ತಿರಲ್ಲ, ಆ ರೇಖೆಯನ್ನ ಸಿ ಬಿಂದುವಿನಲ್ಲಿ ಸಂಧಿಸುತ್ತೆ. ತಾವು ಗಮನಿಸ್ತಾ ಇದ್ದೀರಿ, ಸಿ ಬಿಂದುವಿನಲ್ಲಿ ಸಂಧಿಸಿದೆ. ನೆಕ್ಸ್ಟ್, ಆಯತವನ್ನು ಪೂರ್ಣಗೊಳಿಸಿ. ಸಿ ಬಿಂದುವಿನಿಂದ ಏನ ಲಂಬ ರೇಖೆಗೆ ಸಮಾನಾಂತರವಾಗಿ ರೇಖೆ ಎಳೆಯಿರಿ ಅಥವಾ ಸಿ ನಿಂದ 90 ಡಿಗ್ರಿ ಕೋನ ರಚಿಸಿ ರೇಖೆ ಎಳೆಯಿರಿ. ಅದು ಮೊದಲಿನ ರೇಖೆಯನ್ನು ಸಂಧಿಸುವ ಬಿಂದುವನ್ನು ಡಿ ಎಂದು ಹೆಸರಿಸಿ, ಡಿ ಅಂತೇಳಿ ಹೆಸರಿಸಿ ಅಂತೇಳಿ ಹೇಳಿದ್ದಾನೆ. ನೋಡಿ, ತಾವು ಗಮನಿಸ್ತಾ ಇದ್ದೀರಿ, ಇಲ್ಲಿ ರೇಖೆಯನ್ನ ಎಳೆದ್ವಿ, ಆಯ್ತಾ? ಇಲ್ಲಿ ಸಿ ಬಿಂದುವಿಗೆ ಸಂಧಿಸ್ತು, ಈ ಕರ್ಣ ಸಿ ಬಿಂದುವಿಗೆ ಸಂಧಿಸ್ತು. ಸಿ ಬಿಂದುವಿನಲ್ಲಿ ಕೋನ ಮಾಪಕವನ್ನು ಇಟ್ಟುಕೊಂಡು 90 ಡಿಗ್ರಿಗೆ ಇಲ್ಲಿ ಮಾರ್ಕ್ ಮಾಡ್ತೀವಿ, ಡಿ ಇಲ್ಲಿ ಮಾರ್ಕ್ ಮಾಡ್ತೀವಿ, ಅಂದ್ರೆ ಲಂಬ ರೇಖೆ ಅಂತೇಳಿ ಕರಿತೀವಿ. ಮಾರ್ಕ್ ಮಾಡಿದ ನಂತರ ಈ ರೇಖೆಯನ್ನ ಎಳಿತೀವಿ. ಈ ಸಿ ಲಂಬ ರೇಖೆಯನ್ನು ಎಳೆದಾಗ ಸಿ ಲಂಬ ರೇಖೆ ಎ ಲಂಬ ರೇಖೆಯನ್ನು ಎಲ್ಲಿ ಸಂಧಿಸುತ್ತೋ ಅದನ್ನೇ ಡಿ ಅಂತೇಳಿ ಕರಿತೀವಿ. ಇದು ABCD ಆಯತ ಆಗತ್ತೆ. ಸೊ ಇದು ಏನಾಗಿದೆ, ಇಲ್ಲಿ 50 ಡಿಗ್ರಿ ಮತ್ತು 40 ಡಿಗ್ರಿಯ ಕೋನಗಳಾಗಿ ಈ ಕರ್ಣವು ವಿಭಾಗಿಸಿದೆ. ನೋಡಿ, ಒಟ್ಟಾರೆ ರಿಸಲ್ಟ್ ಏನಂದ್ರೆ ಕರ್ಣ ACಯು ಈ ಕೋನವನ್ನು ಅಂದ್ರೆ CAB, ಇದು CAB Karna ಇದೆಯಲ್ಲ, CAB 50 degree ಮತ್ತು DAC 40 degree ಆಗಿ ವಿಭಾಗಿಸಿದೆ. ಆಯತದ ಬಾಹುಗಳ ಉದ್ದವನ್ನು ಪ್ರಶ್ನೆಯಲ್ಲಿ ನೀಡಿಲ್ಲದ ಕಾರಣ ನಾವು ಯಾವುದೇ ಅಳತೆಯ ಪಾದದ ರೇಖೆಯನ್ನು ತೆಗೆದುಕೊಂಡು ಇದನ್ನು ರಚಿಸಬಹುದು. ನಾನು ಮೊದಲೇ ಹೇಳಿದ್ದೀನಿ, ಪಾದರೇಖೆ ನಾನು 6 ಸೆಂಟಿಮೀಟರ್ ಅಂತ ಇಟ್ಕೊಂಡಿದ್ದೀನಿ, ನೀವು ಯಾವ್ದು ಬೇಕಾದ್ರೂ ಕೂಡ ಇಟ್ಕೋಬಹುದು, ಇಷ್ಟೇ ಸೆಂಟಿಮೀಟರ್ ಇಟ್ಕೋಬೇಕು ಅಂತೇಳಿ ನೀಡಿಲ್ಲ. ಓಕೆ, ಧನ್ಯವಾದಗಳು.